ನೀವು ಐಪಿಎಲ್ ತಂಡ R C B Royal Challengers Bengaluru ಖರೀದಿಸಿದ್ದೀರಿ. ಅದು ಹೇಗೆ ಆಯಿತು? ಈ ಐಡಿಯಾ ನಿಮಗೆ ಯಾವಾಗ ಬಂತು? ನಿಮ್ಮನ್ನು ಸಂಪರ್ಕಿಸಲಾಗಿದೆಯೇ? ನೀವು ಸಂಪರ್ಕಿಸಿದ್ದೀರಾ? ಅದು ಏನು? ಅದರ ಬಗ್ಗೆ ಎಲ್ಲವನ್ನೂ ಹೇಳಿ.
ಸರಿ, ಬ್ರ್ಯಾಂಡ್ಗಾಗಿ ವ್ಯಕ್ತಿತ್ವವನ್ನು ನಿರ್ಮಿಸುವ ಹಿಂದಿನ ಪರಿಕಲ್ಪನೆಯನ್ನು ನಾನು ಈಗಾಗಲೇ ನಿಮಗೆ ವಿವರಿಸಿದ್ದೇನೆ ಎಂದು ನಾನು ಭಾವಿಸುತ್ತೇನೆ. ಕ್ರೀಡಾ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು ಮತ್ತು ಯುವಕರಿಗೆ ಆಕರ್ಷಕವಾಗಿರುವ ವಿವಿಧ ರೂಪಗಳ ಮೂಲಕ ನಿಮ್ಮ ನೀತಿಯನ್ನು ಸಂವಹನ ಮಾಡುವ ಬಗ್ಗೆ. ನಾನು ಶವರ್ಲೆಸ್ ಅನ್ನು ಪಡೆದುಕೊಂಡೆ ಮತ್ತು ನಾನು ಸ್ವಾಧೀನಪಡಿಸಿಕೊಂಡ ದೊಡ್ಡ ಬ್ರ್ಯಾಂಡ್ಗಳಲ್ಲಿ ಒಂದು ರಾಯಲ್ ಚಾಲೆಂಜ್ ವಿಸ್ಕಿ ಮತ್ತು ರಾಯಲ್ ಚಾಲೆಂಜ್ ವಿಸ್ಕಿಯನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುವ ಮಾರ್ಗಗಳು ಮತ್ತು ವಿಧಾನಗಳ ಬಗ್ಗೆ ನಾನು ಯೋಚಿಸುತ್ತಿದ್ದೆ. ಇದಕ್ಕೆ ಸಾಕಷ್ಟು ಮಾರ್ಕೆಟಿಂಗ್ ನಾವೀನ್ಯತೆ ಚಿಂತನೆಯ ಅಗತ್ಯವಿತ್ತು ಮತ್ತು ಐಪಿಎಲ್ ಅನ್ನು ಕಲ್ಪಿಸಿಕೊಂಡ ಸಮಯದಲ್ಲಿ ನಾನು ವಾಸ್ತವವಾಗಿ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ನ ಪ್ರತಿನಿಧಿಯಾಗಿ ಬಿಸಿಸಿಐ ಸಮಿತಿಯಲ್ಲಿ ಕುಳಿತಿದ್ದೆ ಮತ್ತು ಲಲಿತ್ ಮೋದಿ ಈ ಲೀಗ್ ಬಗ್ಗೆ ಬಿಸಿಸಿಐ ಸಮಿತಿಗೆ ಮಾಡಿದ ಪಿಚ್ನಿಂದ ನಾನು ತುಂಬಾ ಪ್ರಭಾವಿತನಾಗಿದ್ದೆ. ಮತ್ತು ಸಹಜವಾಗಿ ಅವರು ಹೂಪ್ಸ್ ಮೂಲಕ ಹಾರಿ ಕೆಲಸ ಮಾಡುತ್ತಿದ್ದರು. ಆ ಸಮಯದಲ್ಲಿ ಬಿಸಿಸಿಐ ಸಾಕಷ್ಟು ಅಧಿಕಾರಶಾಹಿಯಾಗಿತ್ತು. ಆದರೆ ಅವರು ಒಂದು ದಿನ ನನಗೆ ಕರೆ ಮಾಡಿ, ಸರಿ ಸರಿ, ನಾವು ಹೋಗಲು ಸಿದ್ಧರಿದ್ದೇವೆ. ತಂಡಗಳನ್ನು ಹರಾಜಿಗೆ ಇಡಲಾಗುವುದು. ನೀವು ಖರೀದಿಸುತ್ತೀರಾ ಎಂದು ಕೇಳಿದೆ. ನಾನು ನನ್ನೊಳಗೆ ಯೋಚಿಸಿದೆ, ವಾವ್, ಕ್ರಿಕೆಟ್ ಒಂದು ಧರ್ಮವಾಗಿರುವ ದೇಶದಲ್ಲಿ ನನ್ನ ಬ್ರ್ಯಾಂಡ್ಗಳನ್ನು ಪ್ರಚಾರ ಮಾಡಲು ಐಪಿಎಲ್ ಫ್ರಾಂಚೈಸಿಯ ಮೂಲಕ ನನಗೆ ಉತ್ತಮ ವೇದಿಕೆ ಇನ್ನೊಂದಿದೆಯೇ ಎಂದು ಕೇಳಿದೆ. ನನಗೆ ದುರಾಸೆಯಾಯಿತು. ನಾನು ಕಿಂಗ್ ಫಿಶರ್ ಎಂಗೆ ಒಂದು ಮತ್ತು ನನ್ನ ವಿಸ್ಕಿ ಬ್ರ್ಯಾಂಡ್ ರಾಯಲ್ ಚಾಲೆಂಜ್ಗೆ ಒಂದು ಬೇಕಿತ್ತು. ಸರಿ, ಅವರು ಇಲ್ಲ, ನೀವು ಎರಡು ಹೊಂದಲು ಸಾಧ್ಯವಿಲ್ಲ, ನೀವು ಒಂದನ್ನು ಮಾತ್ರ ಹೊಂದಬಹುದು ಎಂದು ಹೇಳಿದರು. ಹೇಗಾದರೂ ಬಿಡ್ಡಿಂಗ್ ಸಮಯ ಬಂದಿತು ಮತ್ತು ನನ್ನ ಬ್ರ್ಯಾಂಡ್ಗಳಲ್ಲಿ ಒಂದನ್ನು ಪ್ರಚಾರ ಮಾಡಲು ಐಪಿಎಲ್ ತಂಡವನ್ನು ಹೊಂದುವ ಬಗ್ಗೆ ನಾನು ತುಂಬಾ ಉತ್ಸುಕನಾಗಿದ್ದೆ ಎಂದು ನಾನು ಭಾವಿಸುತ್ತೇನೆ. ಹಾಗಾಗಿ ನಾನು ಮೂರು ಫ್ರಾಂಚೈಸಿಗಳಿಗೆ ಬಿಡ್ ಮಾಡಿದೆ. ಸರಿ, ನಾನು ಮುಂಬೈಯನ್ನು ಬಹಳ ಕಡಿಮೆ ಮೊತ್ತದಿಂದ ಕಳೆದುಕೊಂಡೆ. ಆದರೆ ನಂತರ ಅಮನ್ ಅದನ್ನು ಪಡೆದುಕೊಂಡಿರುವುದು ಆಶ್ಚರ್ಯವೇನಿಲ್ಲ. ಆದರೆ ಹೇಗಾದರೂ ನಾನು ಮೂರಕ್ಕೆ ಅತಿ ಹೆಚ್ಚು ಬಿಡ್ ಮಾಡಿದವನಾಗಿದ್ದೇನೆ ಮತ್ತು ನಾನು ಒಂದನ್ನು ಆರಿಸಬೇಕಾಯಿತು. ಆದ್ದರಿಂದ ನಾನು ಸ್ಪಷ್ಟವಾಗಿ ಬೆಂಗಳೂರನ್ನು ಆರಿಸಿಕೊಂಡೆ ಮತ್ತು ನಂತರ ಅದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗಿರುವುದು ಸಹಜ, ಏಕೆಂದರೆ ವಿಸ್ಕಿ ರಾಯಲ್ ಚಾಲೆಂಜ್ ಆಗಿತ್ತು ಮತ್ತು ಅದು RCB ಹುಟ್ಟಿದ್ದು ಹೀಗೆ. ಆದರೆ ಅದು ವ್ಯವಹಾರವಾಗಿರಲಿಲ್ಲ. ಕ್ರಿಕೆಟ್ ಮೇಲಿನ ಪ್ರೀತಿಗಾಗಿ ಅಲ್ಲ, ನನ್ನ ಬ್ರ್ಯಾಂಡ್ಗಳಿಗೆ ಸಹಾಯ ಮಾಡುತ್ತದೆ ಅಥವಾ ಎರಡೂ ಆಗುತ್ತದೆ ಎಂಬುದು ವ್ಯವಹಾರ ನಿರ್ಧಾರದಂತೆ ಇತ್ತು. ಇದು ಅಷ್ಟೇ, ಮಾಧ್ಯಮ ನಿರೂಪಣೆಯು ವ್ಯಾನಿಟಿ ಪ್ರಾಜೆಕ್ಟ್ ಆಗಿರುತ್ತದೆ. ವಿಜಯ್ ಮಾಲ್ಯ ಕ್ರಿಕೆಟ್ ಅನ್ನು ಪ್ರೀತಿಸುತ್ತಾರೆ. ಅವರು ತಮ್ಮದೇ ಆದ ತಂಡವನ್ನು ಖರೀದಿಸಲು ಬಯಸಿದ್ದರು. ಹೌದು, ಆಡಂಬರ, ನನ್ನ ಬಗ್ಗೆ ಸಾಮಾನ್ಯ ನಿರೂಪಣೆ. ಆದರೆ ಯಾವಾಗಲೂ ಏಕೈಕ ಉದ್ದೇಶ ರಾಯಲ್ ಚಾಲೆಂಜ್ ವಿಸ್ಕಿ ಬ್ರ್ಯಾಂಡ್ನ ಪ್ರಚಾರವಾಗಿತ್ತು. ಆದ್ದರಿಂದ ಇದು ತುಂಬಾ ವ್ಯಾಪಾರ ಆಧಾರಿತವಾಗಿತ್ತು ಮತ್ತು ಅದಕ್ಕಾಗಿಯೇ ಇದನ್ನು ರಾಯಲ್ ಚಾಲೆಂಜರ್ಸ್ ಎಂದು ಕರೆಯಲಾಯಿತು.
ಆದರೆ ವಿಸ್ಕಿ ಮಾರಾಟ ಹೆಚ್ಚಾದ ನಂತರ ಅದು ಸಹಾಯ ಮಾಡಿದೆಯೇ? ಬೃಹತ್ ಪ್ರಮಾಣದಲ್ಲಿ ಬೃಹತ್ ಪ್ರಮಾಣದಲ್ಲಿ ಮತ್ತು ಸಹಜವಾಗಿ ವಿಸ್ಕಿ ಬ್ರ್ಯಾಂಡ್ ಅನ್ನು ಪ್ರಚಾರ ಮಾಡಲು ತನ್ನ ಕೆಲಸವನ್ನು ಮಾಡುವುದರಿಂದ ಸಾಕಷ್ಟು ದೂರವಿದೆ. ಐಪಿಎಲ್ ಫ್ರಾಂಚೈಸ್ ಮಾದರಿಯು ಸ್ವತಃ ಲಲಿತ್ ಉಮ್ ಅವರು ಬಹಳ ವಿವರವಾಗಿ ವಿವರಿಸಿದ್ದಾರೆ ಮತ್ತು ಈಗ ಅದು ನಿಜವೆಂದರೆ ಮಾಧ್ಯಮ ಆದಾಯವು ತುಂಬಾ ಹೆಚ್ಚಾಗಿದೆ. ಟೆನ್ ವರ್ಷಗಳಲ್ಲಿ ಫ್ರಾಂಚೈಸ್ ಶುಲ್ಕದ ಪಾವತಿ ಮುಗಿದಿದೆ. ಆದ್ದರಿಂದ ಈಗ ಪ್ರತಿ ಫ್ರಾಂಚೈಸ್ಗೆ ಗಮನಾರ್ಹ ನಿವ್ವಳ ಲಾಭವಿದೆ. ಇದು ತುಂಬಾ ಲಾಭದಾಯಕ ಸ್ವತಂತ್ರ ವ್ಯವಹಾರದಂತೆ. ಆದ್ದರಿಂದ ಇದು ವ್ಯಾನಿಟಿ ಪ್ರಾಜೆಕ್ಟ್ ಆಗಿರುವುದರಿಂದ ತುಂಬಾ. ನೀವು ಅದನ್ನು ಎಷ್ಟು ಬೆಲೆಗೆ ಖರೀದಿಸಿದ್ದೀರಿ? ನಾನು ಬಿಡ್ ಮಾಡಿದ್ದು one hundred and twelve U S dollars million ಎಂದು ನಾನು ಭಾವಿಸುತ್ತೇನೆ. ಮತ್ತು ಆ ಸಮಯದಲ್ಲಿ ಅದು ಸಿಕ್ಸ್ ಥೌಸಂಡ್ ಸೆವೆನ್ ಹಂಡ್ರೆಡ್ ಕೋಟಿ ಅಥವಾ ಅದಕ್ಕಿಂತ ಹೆಚ್ಚು ಎಂದು ನಾನು ಭಾವಿಸುತ್ತೇನೆ. ಹೌದು, ನಾನು ಭಾವಿಸುತ್ತೇನೆ, ಆದರೆ ಆದರೆ ಲಿತ್ ಬುದ್ಧಿವಂತನಾಗಿದ್ದನು. ಅವನು ಎಲ್ಲವನ್ನೂ ಡಾಲರ್ಗಳಲ್ಲಿ ಸೂಚಿಸುತ್ತಿದ್ದನು. ಬಿಡ್ ಬೆಲೆ ಸರಿಯಾಗಿತ್ತು. ಸಮಯದಲ್ಲಿ ಜನರು one hundred and twelve million ಎಂದು ಭಾವಿಸುತ್ತಾರೆ. ಆದರೆ ನೀವು ಅದನ್ನು ನೋಡಿದರೆ ಮತ್ತು ಲೆಕ್ಕಾಚಾರ ಮಾಡಿದರೆ ಅದು ಉನ್ನತ ದರ್ಜೆಯ ಹೂಡಿಕೆ ಎಂದು ನಿಮಗೆ ತಿಳಿಯುತ್ತದೆ. ನನ್ನ ಪ್ರಕಾರ ಇಂದು ತಂಡಗಳು ಎಷ್ಟು ಮೌಲ್ಯಯುತವಾಗಿವೆ ಎಂದು ನೋಡಿ. ಹೌದು, ನನ್ನ ಪ್ರಕಾರ ಒಂದು ಬಿಲಿಯನ್ ಡಾಲರ್ ಇತ್ತು. ಆರ್ಸಿಬಿಗಾಗಿ ನಿಮ್ಮ ಬಿಡ್ನಲ್ಲಿ ನಿಮ್ಮ ಪಿಚ್ನಲ್ಲಿ ರೋಮಾಂಚನಕಾರಿಯಾಗಿದ್ದ ಒಂದು ವಿಷಯ ವಿರಾಟ್ ಕೊಹ್ಲಿ ಎಂದು ನಿಮಗೆ ತಿಳಿದಿದೆ. ವಿರಾಟ್ ಕೊಹ್ಲಿ ನೈನ್ಟೀನ್ ವರ್ಷದೊಳಗಿನವರಿಗಾಗಿ ನೀವು ಬಿಡ್ ಮಾಡಿ, ನಾನು ತಪ್ಪಾಗಿ ಭಾವಿಸದಿದ್ದರೆ ನೀವು ಟ್ವೆಂಟಿ ಲಕ್ಷಕ್ಕೆ ಪಡೆದುಕೊಂಡಿದ್ದೀರಿ. ಸರಿ, ನೀವು ವಿರಾಟ್ ಅವರನ್ನು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಏಕೆ ಆಯ್ಕೆ ಮಾಡಿದ್ದೀರಿ ಎಂಬುದು ನಿಮಗೆ ತಿಳಿದಿದೆ. ಸ್ಪಷ್ಟವಾಗಿ ಯುವ ಸಾಲಗಾರರು ಇದ್ದಾರೆ ಮತ್ತು ಅದು ಸಾಕಷ್ಟು ಡ್ರಾ ಆಗಿತ್ತು ಮತ್ತು ಅಂತಿಮವಾಗಿ ನಾನು ಅದೃಷ್ಟಶಾಲಿಯಾಗಿದ್ದೆ. ಆದ್ದರಿಂದ ನಾನು ಆಯ್ಕೆ ಮಾಡಿದ್ದೇನೆ ಮತ್ತು ನಾನು ತಕ್ಷಣ ವಾರ್ಡ್ಗೆ ಹೋದೆ, ನಿಮಗೆ ತಿಳಿದಿದೆ. ಅಂದರೆ ನಿಜವಾದ ಆಯ್ಕೆ ಪ್ರಕ್ರಿಯೆಗೆ ಸ್ವಲ್ಪ ಮೊದಲು ನಾನು ನೋಡಿದೆ. ಅವರು ನೈನ್ಟೀನ್ ವರ್ಷದೊಳಗಿನವರ ವಿಶ್ವಕಪ್ ಆಡುತ್ತಿದ್ದರು ಮತ್ತು ನಾನು ತುಂಬಾ ಪ್ರಭಾವಿತನಾಗಿದ್ದೆ. ಆದ್ದರಿಂದ ನಾನು ಅವರನ್ನು ಆಯ್ಕೆ ಮಾಡಿದೆ ಮತ್ತು ಅದು ಅದ್ಭುತವಾಗಿದೆ ಎಂದು ನಿಮಗೆ ತಿಳಿದಿದೆ. ಏಯ್ಟೀನ್ ವರ್ಷಗಳ ನಂತರವೂ ಅವರು ಇನ್ನೂ ಇದ್ದಾರೆ. ಆದ್ದರಿಂದ ಅವರ ಪ್ರದರ್ಶನದೊಂದಿಗೆ ಅಥವಾ ನೀವು ಏನನ್ನಾದರೂ ನೋಡಲು ಸಾಧ್ಯವಾದಿರಾ? ಹೌದು, ನಾನು ಅವರನ್ನು ಪಡೆದಾಗ ಅವರು ಚಿಕ್ಕ ಮಗುವಾಗಿದ್ದರು. ಆದರೆ ನಿಮಗೆ ತಿಳಿದಿದೆ, ಶಕ್ತಿಯಿಂದ ತುಂಬಿದ್ದಾರೆ, ಉತ್ತಮ ಪ್ರತಿಭೆ ಮತ್ತು ನಿಮಗೆ ತಿಳಿದಿದೆ, ಭಾರತದ ಶ್ರೇಷ್ಠ ಕ್ರಿಕೆಟಿಗರಲ್ಲಿ ಒಬ್ಬರು. ಇಂದು ಆರ್ಸಿಬಿಗೆ ಇತರ ತಂಡಗಳಿಂದ ಇಬ್ಬರು ಅಥವಾ ಮೂವರು ಆಟಗಾರರನ್ನು ಆಯ್ಕೆ ಮಾಡುವ ಆಯ್ಕೆ ನಿಮ್ಮಲ್ಲಿದ್ದರೆ ನೀವು ಯಾರನ್ನು ಆಯ್ಕೆ ಮಾಡುತ್ತೀರಿ? ಕನಸುಗಳು ನನಸಾಗಲು ಸಾಧ್ಯವಾದರೆ ಜಸ್ಪ್ರೀತ್ ಬುಮ್ರಾ. ಹೌದು, ಸೂರ್ಯಕುಮಾರ್ ಯಾದವ್, ರಿಷಬ್ ಪಂತ್ ಮತ್ತು ಕೆ ಎಲ್ ರಾಹುಲ್ ಅವರಂತಹ ಕನಸುಗಳು ನನಸಾಗಲು ಸಾಧ್ಯವಾದರೆ, ಈ ನಾಲ್ವರು ನನ್ನಲ್ಲಿದ್ದರೆ ನನಗೆ ಬೇರೆ ಯಾರೂ ಬೇಕಾಗಿಲ್ಲ ಮತ್ತು ಖಂಡಿತವಾಗಿಯೂ ಟ್ರೋಫಿಯನ್ನು ಗೆಲ್ಲುತ್ತೇನೆ. ಈ ವರ್ಷ ಈ ನಾಲ್ಕು ಆಟಗಾರರು ಇಲ್ಲದಿದ್ದರೂ ಸಹ ಈ ವರ್ಷ ಆರ್ಸಿಬಿ ಟ್ರೋಫಿ ಗೆಲ್ಲುತ್ತದೆ ಎಂದು ನೀವು ಭಾವಿಸುತ್ತೀರಾ?
RCB ತಂಡವು ಸಾಕಷ್ಟು ಸಮತೋಲಿತವಾಗಿದೆ. ಉನ್ನತ ದರ್ಜೆಯ ಬ್ಯಾಟಿಂಗ್ ತಂಡ, ಹೆಚ್ಚು ಸುಧಾರಿತ ಬೌಲಿಂಗ್ ತಂಡ. ಭುವನೇಶ್ವರ್ ಕುಮಾರ್ RCB ಬಣ್ಣಗಳಲ್ಲಿ ಆಡುವುದನ್ನು ನಾನು ಇನ್ನೂ ನೋಡಿಲ್ಲ, ಆದರೆ ಅವರು ಉನ್ನತ ದರ್ಜೆಯ ಬೌಲರ್ ಎಂದು ನಿಮಗೆ ತಿಳಿದಿದೆ. ಆದರೆ ಒಂದು ಘಟಕವಾಗಿ ಇದು ಸಾಕಷ್ಟು ಸಮತೋಲಿತ ಘಟಕ ಎಂದು ನಾನು ಹೇಳಬಲ್ಲೆ. ಮತ್ತು ಈಗ ಇದೆಲ್ಲವೂ ಮೈದಾನದ ಪ್ರದರ್ಶನವನ್ನು ಅವಲಂಬಿಸಿರುತ್ತದೆ. ಈ ವರ್ಷ ನಾಯಕ ರಜತ್ ಅವರು ನನ್ನ ನಗರದವರು. ಅವರು ನನ್ನ ನೆರೆಹೊರೆಯವರು. ಅವರು ಅಕ್ಷರಶಃ ನನ್ನ ಮನೆಯಿಂದ ಎರಡು ಮನೆಗಳ ದೂರದಲ್ಲಿದ್ದಂತೆ. ರಜತ್ ಪಾಟಿದಾರ್. ಆದ್ದರಿಂದ ಈ ವರ್ಷ ನಾನು ಮುಂಬೈಯನ್ನು ಬೆಂಬಲಿಸುವುದಿಲ್ಲವಾದರೂ, ಈ ವರ್ಷ ನಾನು ಇನ್ನೂ ಆರ್ಸಿಬಿಗೆ ಮತ ಹಾಕುತ್ತಿದ್ದೇನೆ ಮತ್ತು ರಜತ್ ಟ್ರೋಫಿ ಗೆಲ್ಲಲಿ ಎಂದು ನಾನು ಭಾವಿಸುತ್ತೇನೆ. ಸರಿ, ಆದರೆ RCB ಕಪ್ ಗೆಲ್ಲದಿರುವುದು RCB ಪರವಾಗಿ ಕೆಲಸ ಮಾಡಿದೆ ಎಂದು ನನಗೆ ಅನಿಸುತ್ತದೆ. ನೀವು ಹಾಗೆ ಭಾವಿಸುತ್ತೀರಾ? ಯಾವ ರೀತಿಯಲ್ಲಿ? ಕಲ್ಟ್ ಫಾಲೋಯಿಂಗ್ನಲ್ಲಿ? ಇಲ್ಲ. ನೀವು ಇಷ್ಟಪಟ್ಟರೂ RCB ಎಂದಿಗೂ ಗೆದ್ದಿಲ್ಲ. RCB ಹುಟ್ಟಿಕೊಂಡ ದಿನದಿಂದಲೇ ಅಭಿಮಾನಿಗಳ ನಿಶ್ಚಿತಾರ್ಥದ ಸಮಗ್ರ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಸರಿ, ಸರಿ. ಐಪಿಎಲ್ ಅವಧಿ ಎರಡು ತಿಂಗಳುಗಳು. RCB ಅಭಿಮಾನಿಗಳನ್ನು ತೊಡಗಿಸಿಕೊಳ್ಳಲು ನಾವು ಟ್ವೆಲ್ವ್ ತಿಂಗಳುಗಳ ಕಾಲ ಸಕ್ರಿಯೀಕರಣ ಕಾರ್ಯಕ್ರಮವನ್ನು ಹೊಂದಿದ್ದೇವೆ. ಆದ್ದರಿಂದ ಇದು ಮತ್ತೊಮ್ಮೆ ಸ್ಪಷ್ಟವಾದ ಮಾರ್ಕೆಟಿಂಗ್ ತಂತ್ರ ಮತ್ತು ಅಭಿಮಾನಿಗಳ ನಿಶ್ಚಿತಾರ್ಥದ ತಂತ್ರವಾಗಿದ್ದು, ಇದು ಕೆಲಸ ಮಾಡಿದೆ ಮತ್ತು ಅದಕ್ಕಾಗಿಯೇ ನಾವು ಆರ್ಸಿಬಿಯ ಗೆಲುವು ಅಥವಾ ಸೋಲು ಯಾವಾಗಲೂ ಇರುವಷ್ಟು ತೀವ್ರ ನಿಷ್ಠೆಯನ್ನು ಹೊಂದಿದ್ದೇವೆ.